ಆಂಧ್ರದ ವಿಶಾಖಪಟ್ಟಣದ ಶಾಂತಿನಗರ ಎಂಬಲ್ಲಿ 22 ವರ್ಷದ ಸಾಯಿಪ್ರಿಯಾ ಅನ್ನೋ ಹುಡುಗಿ ಇದ್ದಕ್ಕಿದ್ದಂತೆ ಫೇಮಸ್ ಆಗಿ ಹೋಗಿದ್ಲು. ಈಕೆಗೋಸ್ಕರ ಇಡೀ ಆಂಧ್ರ ಸರ್ಕಾರವೇ ತಲೆ ಕೆಡಿಸಿಕೊಂಡಿತ್ತು. ಆದರೆ ಕೊನೆಗೆ ಈ ಹುಡುಗಿ ಕೊಟ್ಟ ಟ್ವಿಸ್ಟ್ಗೆ ಇಡೀ ಆಂಧ್ರಕ್ಕೆ ಆಂಧ್ರನೇ ಬಕರ ಆಗಿ ಹೋಗಿತ್ತು. ಈಕೆಯ ಹೆಸರು ಸಾಯಿಪ್ರಿಯಾ. ವಿಶಾಖಪಟ್ಟಣದ ಶಾಂತಿನಗರ ಅನ್ನೋ ಒಂದು ಏರಿಯಾದಲ್ಲಿ ಈಕೆ ವಾಸ ಮಾಡ್ತಿದ್ಲು. ಈಕೆಯ ತಂದೆ ತಾಯಿಯದ್ದು ಲೋಯೆಸ್ಟ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಾಗಿತ್ತು. ಆದರೂ ಕೂಡ ಮಗಳಿಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡಿದ್ರು ಈಕೆಯ ತಂದೆ ತಾಯಿ. ಹೈದರಾಬಾದ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ವಿಜಯನಗರಕ್ಕೆ ಸೇರಿದ ಶ್ರೀನಿವಾಸ್ ಎಂಬಾತನ ಜೊತೆ 2020 ಜುಲೈ 25ರಂದು ಸಾಯಿಪ್ರಿಯಾ ಮದುವೆಯಾಗಿತ್ತು. ಕೋವಿಡ್ ಕಾರಣದಿಂದ ಕೆಲವೇ ಕೆಲವು ಬಂಧುಗಳು ಮದುವೆಗೆ ಬಂದಿದ್ರು. ಆದರೆ ಸಾಯಿಪ್ರಿಯಾಗೆ ಈ ಮದುವೆ ಇಷ್ಟವಿರಲಿಲ್ಲ. ಅವಳ ವಿರುದ್ಧವಾಗಿ ಈ ಮದುವೆ ನಡೆದಿತ್ತು. ಮದುವೆ ಆದ್ಮೇಲೆ ಗಂಡನ ಜೊತೆ ಸಾಯಿ ಪ್ರಿಯಾ ಹೈದರಾಬಾದ್ಗೆ ಹೊರಟು ಹೋಗಿದ್ಲು. ಮದುವೆಯಾದ ದಿನದಿಂದ ಗಂಡನ ಜೊತೆ ಅನ್ಯೋನ್ಯವಾಗಿ ಇರೋಣ ಅಂತ ಎಷ್ಟೇ ಪ್ರಯತ್ನಿಸಿದ್ರೂ ಸಾಯಿ ಪ್ರಿಯಾ ಕೈಯಲ್ಲಿ ಅದು ಸಾಧ್ಯವಾಗ್ತಿರ್ಲಿಲ್ಲ. ಹೀಗೆ ನೋಡ ನೋಡ್ತಿದ್ದಂತೆ 2 ವರ್ಷಗಳು ಕಳೆದು ಹೋಗಿದ್ವು. ಸಾಯಿ ಪ್ರಿಯಾಗೆ ಮದುವೆಯಾಗಿ 2 ವರ್ಷವಾಗಿತ್ತು. ಒಂದು ದಿನ ತವರು ಮನೆಗೆ ಬಂದಿದ್ದ ಈಕೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ತೀನಿ, ಹೀಗಾಗಿ ಮುಂದಕ್ಕೆ ಓದ್ತೀನಿ ಅಂತ ತಂದೆ ತಾಯಿ ಹತ್ರ ಹೇಳಿದ್ಲು. ಇದೇ ವಿಚಾರವನ್ನ ಗಂಡನ ಹತ್ರನೂ ಹೇಳಿದ್ಲು. ಇದಕ್ಕೆ ಸರಿ ಅಂದಿದ್ದ ಸಾಯಿ ಪ್ರಿಯಾ ಗಂಡ ಕಂಪ್ಯೂಟರ್ ಕೋರ್ಸ್ಗೆ ಸೇರ್ಕೋ ಅಂತ ಹೇಳಿದ್ದ. ಆದ್ರೆ ಸಾಯಿ ಪ್ರಿಯಾ ಮಾತ್ರ ಬೇರೆನೆ ಪ್ಲಾನ್ ಹಾಕಿದ್ಲು. ಅದು ಏನು ಅನ್ನೋದು ಈಕೆಯ ತಂದೆ ತಾಯಿಗಾಗ್ಲಿ ಅಥವಾ ಗಂಡನಿಗಾಗ್ಲಿ ಗೊತ್ತೇ ಆಗಿರ್ಲಿಲ್ಲ. 2ನೇ ವರ್ಷದ ಮ್ಯಾರೇಜ್ ಆನಿವರ್ಸರಿನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ನಿರ್ಧರಿಸಿದ್ದ ಈಕೆಯ ಗಂಡ ಕೆಲಸಕ್ಕೆ ರಜೆ ಹಾಕಿ ವಿಶಾಖಪಟ್ಟಣದ ಹೆಂಡತಿಯ ಮನೆಗೆ ಬಂದಿದ್ದ. ಹೆಂಡತಿ ಮೇಲಿದ್ದ ಪ್ರೀತಿಗೆ 1 ಲಕ್ಷ ಖರ್ಚು ಮಾಡಿ ಚಿನ್ನದ ಬಳೆ ಕೂಡ ತಂದಿದ್ದ. ಗಂಡ ತಂದಿದ್ದ ಗಿಫ್ಟ್ ನ ತಗೊಂಡ ಸಾಯಿ ಪ್ರಿಯಾ ತನ್ನ ಮೈಂಡಲ್ಲಿ ಹಾಕೊಂಡಿದ್ದ ಸ್ಕೆಚ್ ನ ಕಾರ್ಯರೂಪಕ್ಕೆ ತರೋದಕ್ಕೆ ಇದೇ ಒಳ್ಳೆ ಟೈಮ್ ಅಂತ ನಿರ್ಧರಿಸಿದ್ಲು. ಅಲ್ಲದೆ ಇವಳ ಐಡಿಯಾ ಎಲ್ಲೂ ಹೊರಗೆ ಬರದಂತೆ ಎಚ್ಚರ ವಹಿಸಿದ್ಲು. ಗಂಡ ಶ್ರೀನಿವಾಸನ ಆಸೆಯಂತೆ ಮ್ಯಾರೇಜ್ ಆನಿವರ್ಸರಿ ದಿನ ಇಬ್ರು ಸಿಂಹಾಚಲಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡಿದ್ರು. ದರ್ಶನವಾದ್ಮೇಲೆ ಇಬ್ರು ಬೀಚ್ಗೆ ಹೋಗಿದ್ರು. ಹೀಗೆ ಇಬ್ರು ಸಂಜೆ 5 ಗಂಟೆ ಟೈಮಲ್ಲಿ ಬೀಚ್ಗೆ ಬಂದು ಕಾಲ ಕಳೆಯೋದಕ್ಕೆ ಶುರು ಮಾಡಿದ್ರು. ಹೀಗೆ ಬೀಚ್ಗೆ ಬಂದವರು ತುಂಬಾ ಹೊತ್ತು ಅಲ್ಲೇ ಕಾಲ ಕಳೀತಿದ್ರು. ಇದೇ ಟೈಮಲ್ಲಿ ಸಾಯಿ ಪ್ರಿಯ ನಾನು ಇನ್ನಷ್ಟು ಒಳಗೆ ಹೋಗಿ ಆಟ ಆಡ್ಕೊಂಡು ಬರ್ತೀನಿ ಅಂತ ಗಂಡನಿಗೆ ಹೇಳಿ ಸಮುದ್ರಕ್ಕೆ ಇಳಿದಿದ್ಲು. ಇಲ್ಲಿಂದ ಅಸಲಿ ಕತೆ ಶುರುವಾಗಿತ್ತು. ಗಂಡನ ಕಣ್ಣೆದುರುಗಡೆ ಸಮುದ್ರಕ್ಕೆ ಇಳಿದಿದ್ದ ಸಾಯಿ ಪ್ರಿಯಾ ಇದ್ದಕ್ಕಿದ್ದಂತೆ ಕಾಣೆಯಾಗಿದ್ಲು. ಬೀಚ್ನಲ್ಲಿ ಎಲ್ಲಾ ಕಡೆ ಹುಡುಕಿದ ಗಂಡ ಶ್ರೀನಿವಾಸ್ ಕೂಡಲೇ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ದ. ವಿಶಾಖಪಟ್ಟಣದ ಸಮುದ್ರ ತೀರದಿಂದ ದಿನನಿತ್ಯ ಹತ್ತಾರು ಮಂದಿ ನೀರಿಗಿಳಿದು ಕಾಣೆಯಾಗ್ತಿರ್ತಾರೆ. ಅವಘಡಕ್ಕೆ ತಕ್ಕಂತೆ ಜಿಲ್ಲಾಡಳಿತ ಸ್ಪಂದಿಸಿ ಜನರನ್ನ ಕಾಪಾಡೋದಕ್ಕೆ ಮುಂದಾಗುತ್ತೆ. ಸಾಯಿ ಪ್ರಿಯಾ ಕೇಸ್ಗೆ ಹೈಪ್ ಹೆಚ್ಚಾಗಿದ್ದ ಕಾರಣ ನೇವಿ ಬೋಟ್ಗಳು, ಕೋಸ್ಟ್ ಗಾರ್ಡ್ಗಳು ಹಾಗೂ ಹೆಲಿಕಾಪ್ಟರ್ ಸಹಾಯದಿಂದ ಸಾಯಿ ಪ್ರಿಯಾನ ಹುಡುಕೋದಕ್ಕೆ ಜಿಲ್ಲಾಡಳಿತ ಶುರು ಮಾಡಿತ್ತು. ಹೀಗೆ 2 ದಿನ ರೆಸ್ಕ್ಯೂ ಆಪರೇಷನ್ ನಡೆಸಿದ್ರು ಕೂಡ ಸಾಯಿ ಪ್ರಿಯ ಎಲ್ಲೂ ಪತ್ತೆಯಾಗಿರ್ಲಿಲ್ಲ.
ಎರಡನೇ ದಿನ ರೆಸ್ಕ್ಯೂ ಆಪರೇಷನ್ ಆದ್ಮೇಲೂ ಸಾಯಿಪ್ರಿಯ ಸುಳಿವು ಸಿಗದೆ ಇದ್ದಾಗ ಪೊಲೀಸರಿಗೆ ಅನುಮಾನ ಬಂದಿತ್ತು. ಆಗ ತನಿಖೆಗೆ ಇಳಿದ ಪೊಲೀಸರಿಗೆ ಒಂದು ದೊಡ್ಡ ಶಾಕ್ ಎದುರಾಗಿತ್ತು. ಬೀಚ್ಗೆ ಇಳಿಯೋದಕ್ಕೂ ಮೊದಲು ತನ್ನ ವಾಚ್ ಹಾಗೂ ಮೊಬೈಲ್ನ ಗಂಡನ ಕೈಗೆ ಕೊಟ್ಟಿದ್ಲು ಸಾಯಿಪ್ರಿಯ. ಆಕೆ ಕೊಟ್ಟಿದ್ದ ಮೊಬೈಲ್ನ ಕಾಲ್ ಲಿಸ್ಟ್ನಲ್ಲಿ 3 ನಂಬರ್ಗಳಿದ್ದು ಅದರಲ್ಲಿ ಒಂದು ನಂಬರ್ ರೆಗ್ಯುಲರ್ ಆಗಿ ಕಾಂಟ್ಯಾಕ್ಟ್ ಅಲ್ಲಿರೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ಅಲ್ಲದೆ ಆ ನಂಬರ್ ಸಾಯಿಪ್ರಿಯ ಮಿಸ್ ಆದ ದಿನ ಅದೇ ಬೀಚ್ನ ಪಕ್ಕದ BC ರೋಡ್ನಲ್ಲಿ ಲೊಕೇಟ್ ಆಗಿತ್ತು. ಬಳಿಕ ನೆಲ್ಲೂರಿನ ಕಾವಲಿ ಹತ್ರ ಮತ್ತೆ ರೀಲೊಕೇಟ್ ಆಗಿತ್ತು. ಇದರಿಂದ ಸಾಯಿಪ್ರಿಯ ಸತ್ತಿಲ್ಲ, ಬದುಕೆ ಇದ್ದಾಳೆ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗಿತ್ತು. ಪೊಲೀಸರ ಊಹೆ ನಿಜವಾಗಿತ್ತು. ಸಾಯಿಪ್ರಿಯ ಲವ್ ಮಾಡ್ತಿದ್ದ ರವಿ ಎಂಬಾತನ ಜೊತೆ ಆಕೆ ಓಡಿ ಹೋಗಿದ್ಲು. ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ ಹಾಗೆ ರವಿ ಜೊತೆ ಸೇರಿ ವಿಶಾಖಪಟ್ಟಣದಿಂದ ಸಾಯಿಪ್ರಿಯ ಎಸ್ಕೇಪ್ ಆಗಿದ್ಲು. ಗಂಡನಿಗೆ ಕೈಕೊಟ್ಟು ಪ್ರಿಯಕರನ ಜೊತೆ ಮೊದಲಿಗೆ ರೈಲ್ವೆ ಸ್ಟೇಷನ್ ತಲುಪಿ ಸಾಯಿಪ್ರಿಯ ಅಲ್ಲಿಂದ ನೆಲ್ಲೂರು ಹಾಗೂ ಬೆಂಗಳೂರಿಗೆ ಪರಾರಿಯಾಗಿದ್ಲು. ಹೀಗೆ ಇವಳು ಪ್ರಿಯಕರನ ಜೊತೆ ಪರಾರಿಯಾದ 48 ಗಂಟೆಗಳ ಬಳಿಕ ತಂದೆಗೆ ವಾಟ್ಸಪ್ ಮೆಸೇಜ್ ಕಳಿಸಿ, ನಾನು ರವಿಯನ್ನ ಮದುವೆಯಾಗಿದ್ದು ನಮಗೋಸ್ಕರ ಹುಡುಕ್ಬೇಡಿ ಅಂತ ಹೇಳಿದ್ಲು. ಅಲ್ಲದೆ ತೊಂದರೆ ಕೊಟ್ಟಿದ್ದಕ್ಕೆ ವಿಶಾಖಪಟ್ಟಣದ ನೇವಿ ಹಾಗೂ ಕೋಸ್ಟ್ ಗಾರ್ಡ್ಗೆ ಸಾರಿ ಅಂತ ಕೇಳಿದ್ಲು.
నాన్న, నేను బ్రతకాలనుకుంటున్నాను నాన్న, నాకు చావాలని ఉద్దేశం లేదు. ప్లీజ్ నాన్న, మమ్మల్ని ఎతకద్దు నాన్న. గవర్నమెంట్ వాళ్ళందరికీ కూడా నేను సారీ చెప్తున్నాను, నన్ను క్షమించు నాన్న.
ಅಷ್ಟಕ್ಕೂ ಈ ರವಿ ಯಾರು ಅಂತ ನೋಡೋದಾದ್ರೆ ಸಾಯಿಪ್ರಿಯ ಇದ್ದ ಕಾಲೋನಿಯಲ್ಲೇ ಈತನ ಕುಟುಂಬ ವಾಸವಾಗಿತ್ತು. ಈತನ ಸ್ವಂತ ಊರು ನೆಲ್ಲೂರು. ಸಾಯಿಪ್ರಿಯ ಹಾಗೂ ರವಿಯ ಪ್ರೀತಿಯ ವಿಚಾರ ಈಕೆಯ ಕುಟುಂಬಸ್ಥರಿಗೂ ಗೊತ್ತಿತ್ತು. ಆದರೂ ಕೂಡ ಶ್ರೀನಿವಾಸ್ ಜೊತೆ ಮದುವೆ ಮಾಡಿದ್ರು. ಮದುವೆ ಮಾಡಿದ ಬಳಿಕ ಎಲ್ಲ ಸರಿಯಾಗಿದೆ ಅಂತ ಸಾಯಿಪ್ರಿಯ ತಂದೆ ತಾಯಿ ಅನ್ಕೊಂಡಿದ್ರು. 4 ತಿಂಗಳ ಹಿಂದೆ ಬಂದಿದ್ದ ಸಾಯಿಪ್ರಿಯ ರವಿನ ಮತ್ತೆ ಮೀಟ್ ಆಗಿದ್ಲು. ಹೀಗೆ ಮೀಟ್ ಆದಾಗ ಇಬ್ರು ಮದುವೆಯಾಗಿ ಜೀವನ ಮಾಡಬೇಕು ಅಂತ ನಿರ್ಧರಿಸಿದ್ರು. ಒಂದು ದಿನ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಸಾಯಿಪ್ರಿಯ ಬೀಚ್ನಿಂದ ಗಂಡನ ಕಣ್ಣು ತಪ್ಪಿಸಿ ಅಲ್ಲಿಂದ ಪರಾರಿಯಾಗಿದ್ಲು. ಹೀಗೆ ಪರಾರಿಯಾಗಿದ್ದ ಜೋಡಿ ಬೆಂಗಳೂರಿಗೆ ಬಂದು ಮದುವೆಯಾಗಿತ್ತು. ಬೆಂಗಳೂರಿನಲ್ಲಿ ಮದುವೆಯಾಗಿದ್ದ ಈ ಜೋಡಿ ಮತ್ತೆ ವಿಶಾಖಪಟ್ಟಣದಲ್ಲಿ ಪ್ರತ್ಯಕ್ಷವಾಗಿತ್ತು. ವಿಶಾಖಪಟ್ಟಣದ ಏರ್ಪೋರ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮಗೆ ರಕ್ಷಣೆ ಕೊಡಬೇಕು ಅಂತ ಪೊಲೀಸರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆಗ ಪೊಲೀಸರು ಶ್ರೀನಿವಾಸನ ಹತ್ರ ಮಾತನಾಡಿದ್ರು. ಇದೇ ಟೈಮಲ್ಲಿ ಸಾಯಿಪ್ರಿಯ ನನಗೆ ಶ್ರೀನಿವಾಸನ ಜೊತೆ ಮದುವೆ ಇಷ್ಟವಿರಲಿಲ್ಲ, ಆದ್ರೂ ಕೂಡ ನನ್ನ ತಂದೆ ತಾಯಿ ಅವನ ಜೊತೆ ಬಲವಂತವಾಗಿ ಮದುವೆ ಮಾಡಿದ್ರು ಅಂತ ಪೊಲೀಸರ ಹತ್ರ ಹೇಳಿದ್ಲು. ಅಲ್ಲದೆ ಶ್ರೀನಿವಾಸ್ ಕೊಟ್ಟಿದ್ದ ಬಳೆಯನ್ನು ಕೂಡ ಸಾಯಿಪ್ರಿಯ ವಾಪಸ್ ಕೊಟ್ಟಿದ್ಲು. ಇನ್ನು ಇದೇ ಟೈಮಲ್ಲಿ ಯಾರು ಒಪ್ಕೊಂಡ್ರು ಬಿಟ್ರು ನಾನು ಅವಳ ಜೊತೆನೆ ಜೀವನ ಮಾಡ್ತೀನಿ ಅಂತ ಈಕೆಯ ಲವರ್ ರವಿ ಪಟ್ಟು ಹಿಡಿದು ಕೂತಿದ್ದ. ಇನ್ನು ಮಾಡೋಕೆ ಬೇರೆ ದಾರಿ ಇಲ್ಲದೆ ಪೊಲೀಸರು ಇವರ ನಾಟಕಕ್ಕೆ ಮೂಕ ಪ್ರೇಕ್ಷಕರಾಗಿದ್ರು. ಇನ್ನು ಇದನ್ನೆಲ್ಲ ಮಿಸ್ಸಿಂಗ್ ಕೇಸ್ ಅಂತಾನೆ ಪರಿಗಣಿಸಿದ ಪೊಲೀಸರು ರವಿ ಜೊತೆಗೆ ಸಾಯಿ ಪ್ರಿಯಾನ ಕಳಿಸಿದ್ರು. ಮತ್ತೊಂದು ಕಡೆ ಸಾಯಿ ಪ್ರಿಯ ತಮ್ಮ ಸಮಯವನ್ನ ಹಾಳು ಮಾಡಿದ್ಲು ಅಂತ ನೇವಿ ಸಿಬ್ಬಂದಿ ಹಾಗೂ ಕೋಸ್ಟ್ ಗಾರ್ಡ್ಗಳು ಈಕೆ ಮೇಲೆ ಉರಿದು ಬಿದ್ದಿದ್ರು. ಅಷ್ಟಕ್ಕೂ ಈ ರವಿ ಯಾರು ಅಂತ ನೋಡೋದಾದ್ರೆ ಸಾಯಿ ಪ್ರಿಯ ಇದ್ದ ಕಾಲೋನಿಯಲ್ಲೇ ಈತನ ಕುಟುಂಬ ವಾಸವಾಗಿತ್ತು. ಈತನ ಸ್ವಂತ ಊರು ನೆಲ್ಲೂರು. ಸಾಯಿ ಪ್ರಿಯ ಹಾಗೂ ರವಿಯ ಪ್ರೀತಿಯ ವಿಚಾರ ಈಕೆಯ ಕುಟುಂಬಸ್ಥರಿಗೂ ಗೊತ್ತಿತ್ತು. ಆದರೂ ಕೂಡ ಶ್ರೀನಿವಾಸ್ ಜೊತೆ ಮದುವೆ ಮಾಡಿದ್ರು.
ಮದುವೆ ಮಾಡಿದ ಬಳಿಕ ಎಲ್ಲ ಸರಿಯಾಗಿದೆ ಅಂತ ಸಾಯಿ ಪ್ರಿಯ ತಂದೆ ತಾಯಿ ಅನ್ಕೊಂಡಿದ್ರು. 4 ತಿಂಗಳ ಹಿಂದೆ ಬಂದಿದ್ದ ಸಾಯಿ ಪ್ರಿಯ ರವಿನ ಮತ್ತೆ ಮೀಟ್ ಆಗಿದ್ಲು. ಹೀಗೆ ಮೀಟ್ ಆದಾಗ ಇಬ್ರು ಮದುವೆಯಾಗಿ ಜೀವನ ಮಾಡಬೇಕು ಅಂತ ನಿರ್ಧರಿಸಿದ್ರು. ಒಂದು ದಿನ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಸಾಯಿ ಪ್ರಿಯ ಬೀಚ್ನಿಂದ ಗಂಡನ ಕಣ್ಣು ತಪ್ಪಿಸಿ ಅಲ್ಲಿಂದ ಪರಾರಿಯಾಗಿದ್ಲು. ಹೀಗೆ ಪರಾರಿಯಾಗಿದ್ದ ಜೋಡಿ ಬೆಂಗಳೂರಿಗೆ ಬಂದು ಮದುವೆಯಾಗಿತ್ತು. ಬೆಂಗಳೂರಿನಲ್ಲಿ ಮದುವೆಯಾಗಿದ್ದ ಈ ಜೋಡಿ ಮತ್ತೆ ವಿಶಾಖಪಟ್ಟಣದಲ್ಲಿ ಪ್ರತ್ಯಕ್ಷವಾಗಿತ್ತು. ವಿಶಾಖಪಟ್ಟಣದ ಏರ್ಪೋರ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮಗೆ ರಕ್ಷಣೆ ಕೊಡಬೇಕು ಅಂತ ಪೊಲೀಸರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆಗ ಪೊಲೀಸರು ಶ್ರೀನಿವಾಸನ ಹತ್ರ ಮಾತನಾಡಿದ್ರು. ಇದೇ ಟೈಮಲ್ಲಿ ಸಾಯಿ ಪ್ರಿಯ ನನಗೆ ಶ್ರೀನಿವಾಸನ ಜೊತೆ ಮದುವೆ ಇಷ್ಟವಿರಲಿಲ್ಲ, ಆದ್ರೂ ಕೂಡ ನನ್ನ ತಂದೆ ತಾಯಿ ಅವನ ಜೊತೆ ಬಲವಂತವಾಗಿ ಮದುವೆ ಮಾಡಿದ್ರು ಅಂತ ಪೊಲೀಸರ ಹತ್ರ ಹೇಳಿದ್ಲು. ಅಲ್ಲದೆ ಶ್ರೀನಿವಾಸ್ ಕೊಟ್ಟಿದ್ದ ಬಳೆಯನ್ನು ಕೂಡ ಸಾಯಿ ಪ್ರಿಯ ವಾಪಸ್ ಕೊಟ್ಟಿದ್ಲು. ಇನ್ನು ಇದೇ ಟೈಮಲ್ಲಿ ಯಾರು ಒಪ್ಕೊಂಡ್ರು ಬಿಟ್ರು ನಾನು ಅವಳ ಜೊತೆನೆ ಜೀವನ ಮಾಡ್ತೀನಿ ಅಂತ ಈಕೆಯ ಲವರ್ ರವಿ ಪಟ್ಟು ಹಿಡಿದು ಕೂತಿದ್ದ. ಇನ್ನು ಮಾಡೋಕೆ ಬೇರೆ ದಾರಿ ಇಲ್ಲದೆ ಪೊಲೀಸರು ಇವರ ನಾಟಕಕ್ಕೆ ಮೂಕ ಪ್ರೇಕ್ಷಕರಾಗಿದ್ರು. ಇನ್ನು ಇದನ್ನೆಲ್ಲ ಮಿಸ್ಸಿಂಗ್ ಕೇಸ್ ಅಂತಾನೆ ಪರಿಗಣಿಸಿದ ಪೊಲೀಸರು ರವಿ ಜೊತೆಗೆ ಸಾಯಿ ಪ್ರಿಯಾನ ಕಳಿಸಿದ್ರು. ಮತ್ತೊಂದು ಕಡೆ ಸಾಯಿ ಪ್ರಿಯ ತಮ್ಮ ಸಮಯವನ್ನ ಹಾಳು ಮಾಡಿದ್ಲು ಅಂತ ನೇವಿ ಸಿಬ್ಬಂದಿ ಹಾಗೂ ಕೋಸ್ಟ್ ಗಾರ್ಡ್ಗಳು ಈಕೆ ಮೇಲೆ ಉರಿದು ಬಿದ್ದಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.